ನಿಂದೇನೈತಪ್ಪ ಸಮಸ್ಯೆ?
ಅದ ಮಾಮ, ಕಿಪಿದ್ ಬ್ರೇಕಪ್ ಆಗೈತಲ್ಲ, ಆ ಕೇಸ್ನ ನೀನ ಹೆಂಗಾರ ಮಾಡಿ ತಗೊಂಡ ಕೋರ್ಟ್ ಒಳಗ್ ವಾದ ಮಾಡಿ ಕಿಪಿಗೆ ಏನ್ರ ನ್ಯಾಯ ಕೊಡ್ಸ್ಬೇಕ.
ಹಾ.
ನಿನ್ ಕೈಲೇ ಆಗ್ಲಿಲ್ಲ ಅಂದ್ರೆ ಹೇಳ, ನಾ ವಾದ ಮಾಡಿ ನಾ ಕಿಪಿಗ್ ನ್ಯಾಯ ಕೊಡಿಸ್ತೇನೆ.
ಏನು ಅವ್ನು ದೊಡ್ಡ ಅವನು ಅವನು ಬೋಸಡಿಕೆ ಎ ಬಿ ಸಿ ಡಿ ಬರದಲ್ಲ ನಿನಗೆ.
ಓ
ಮೀ ಮೀ
ಎಲ್ಲ ನನ್ನ ಕನ್ನಡ ತಾಯಿ ಮಕ್ಕಳಿಗೂ ಇಲ್ಲಿಂದ ಮಾಡುವ ನಮಸ್ಕಾರ guys, welcome back to funny reels reaction. So ತಡ ಮಾಡೋದ್ ಬೇಡ, ಮೊದಲನೇ ವಿಡಿಯೋ ನೋಡೋಣ, let's go.
ಅಣ್ಣ, ಹುಡುಗಿ ಕರ್ಸ, ಸಾಂಗ್ ಆಡ್ಸಮ್ ಒಂದು.
ಕರ್ಸ್ ಕರ್ಸ್ ಬೇಗ ಕರ್ಸು.
ಒಂದ್ ಹಾಡಾಡವಿ ಒಂದು.
ಮುಂದೆ ಬಿಟ್ರು ಹಿಂದ ಕಟ್ಟಿ ನೋಡ್ದಂಗ, ನೂರೆಂಟು ಹುಡುಗಿಯರ ಫೋಟೋ ಬಿಟ್ರು ನೋಡಾಕ ಬರುದಿಲ್ಲ.
ಗಂಗಾ.
ಅವಿ, ಸ್ವಲ್ಪ ಜೋರಾಡ ಅವಿ.
ಮುಂದೆ ಬಿಟ್ರು ಹಿಂದ ನೋಡ ಕಟ್ಟಿ ನೋಡ್ದಂಗ.
ಸ್ವಲ್ಪ ಜೋರಾಡ ಅಂತ ಹೇಳು ಅಣ್ಣ. ಏ, ಜೋರಾಡವಿ, ಸ್ವಲ್ಪ ಕೇಳವಲ್, ಜೋರಾಡ.
ಏನೋ ಬುಸುಡೆ ಮಗಣ.
ಅಯ್ಯೋ ಬೆಂಕಿ ಗೈಸ್, ಮೊದಲನೇ ವಿಡಿಯೋನೇ ಬೆಂಕಿ. ಈ ತರ ಸಿಗುತ್ತೆ ಅಂತಾನೆ ಗೊತ್ತಿರ್ಲಿಲ್ಲ. ಆ? ಅಯ್ಯೋ, ನೆಕ್ಸ್ಟ್ ವಿಡಿಯೋ. ಯಾಕ ಬೋಸುಡಿ ಮಗನ?
ನಾನ್ ನಿಮ್ಮೆಲ್ರದ್ದು ಆಧಾರ್ ಕಾರ್ಡ್ ಮಾಡ್ಸಕ್ ಬಂದಿದೀನಿ, ಆಯ್ತಾ? ಇವಾಗ ಎಲ್ಲಾರು ಲೈನ್ ಆಗಿ ಒಬ್ರೊಬ್ರದ್ದು ಹೆಸರು ಹೇಳ್ಕೊಂಡ್ ಬರ್ಬೇಕು.
ಮಾಡು ಮಾಡು.
ಹಾ, ಫಸ್ಟ್ ನಿಂದೆ ಹೇಳು. ನಂದ. ಹಾ, ನಿಂದೆ ಹೆಸರು ಹೇಳು.
ಓಕೆ, ನಂದ.
ನಂದ. ನಿಂದೆ ಕಣ ಪೌಡೆ, ಹೆಸರು ಹೇಳು.
ಆ
ಅದೇ ನಂದ. ನಿನ್ ಹೆಸರೇ ನಂದ?
ಹ್ಞೂ.
ಏನ್ ಗೋಳಿ ಮಕ್ಳು ಬರೋರು. ಆಯ್ತ್ ಬಿಡು, ನಿನ್ನ ಹೆಸರೇನು?
ಓ
ನಿಂದ.
ನಂದಲ್ಲ ಕಣ, ನಿಂದು.
ನಿಂದ.
ಲೇ ಪೌಡೆಕೆ ಬಾ, ನಿಂದು.
ಹಾ
ನಿನ್ನ ಹೆಸರೇನು?
ಅದೇ ನಿಂದ.
ಇವಾಗ ನಿನ್ ಹೆಸರು ನಿಂದ?
ಹ್ಞೂ.
ಎಲ್ ಬಂತ ಹೇಳ್ಕಂಡೆ ಗುರು ನಾನು. ಸರ್ ಬಿಡ, ನೀನ್ ಹೇಳ, ನಿನ್ ಹೆಸರೇನು?
ನಿಂಗ್ಯಾಕೆ?
ಹಾ, ಹಣ ತೆರೆಕೆ ಗೋಳಿ ಮಗನ ಹೇಳಿಲ್ವಾ ಆವಾಗ್ಲೇ ಆಧಾರ್ ಕಾರ್ಡ್ ಮಾಡ್ತಾ ಇದೀನಿ ಅಂತ? ಸುಮ್ನೆ ಹೆಸರು ಹೇಳ.
ನಿಂಗ್ಯಾಕೆ?
ಇವಾಗ ನಿನ್ ಹೆಸರು ನಿಂಗೆ ಯಾಕೆ ಅಂತ?
ಹ್ಞೂ.
ಏಯ್, ಅವಾಗ್ಲೇ ನೀನ್ ನನ್ ಜೊತೆ ಆಟ ಆಡ್ತಿದ್ದೀರಾ ನೀವೆಲ್ಲ? ಹಾ, ಅದೇನ್ ಹೆಸರುಗಳ ನಿಂಗೆ ಯಾಕೆ, ನಂದ, ನಿಂದ, ಅವಂದ, ಇವಂದ ಅನ್ಕೊಂಡು.
ಸರ್, ಅವರು ಅವರೇ ಕರ್ಸ್ಬಿಡ್ಲಾ?
ಯಾರು?
ಅವಂದ ಇವಂದ.
ಹಾ, ಸರಿಯಾದ ಮಿಂಡ್ರಿ ಕೊಡ್ತವ್ರಪ್ಪ ಇವರು.
ವಾ, ನಿಮ್ಮ ಆಧಾರ್ ಕಾರ್ಡು ಮಾಡಲ್ಲ, ಏನು ಮಾಡಲ್ಲ, ಹೊರಟ್ಬಿಟ್ಟ ಗೈಸ್ ಅವರು. ಅಯ್ಯೋ, ನೆಕ್ಸ್ಟ್ ವಿಡಿಯೋ.
ಬೇಬಿ, ನಾನು ಯೂಸ್ ಮಾಡಿರೋ ಪರ್ಫ್ಯೂಮ್ ಯಾವ್ದು ಗೊತ್ತಾ? Victoria's Secret.
ಗೊತ್ತಿಲ್ಲ.
ನಾನ್ ಯೂಸ್ ಮಾಡೋ ಪರ್ಫ್ಯೂಮ್ ಯಾವ್ದು ಗೊತ್ತಾ?
ಓ
Imported Gucci.
ಕೇಳವ ಗೋಜಿ ಹತ್ತು ರೂಪಾಯಿ ಮೂಲಂಗಿ ಕೇರ್ ಮಾರ್ಕೆಟ್ದು.
ಮೂಲಂಗಿ ಕೆ ಆರ್ ಮಾರ್ಕೆಟ್ದು ಹತ್ತು ರೂಪಾಯಿ.
ಏನ್ ನಮ್ ಗಂಡ್ ಮಕ್ಳೇನ್ ಕಮ್ಮಿನ? ತಗೋ, ಯಾವ್ದು ಬೇಕು ನೀನ್ ಪರ್ಫ್ಯೂಮು? Next video.
ನಿಂದೇನೈತಪ್ಪ ಸಮಸ್ಯೆ?
ಅದ ಮಾಮ, ಕಿಪಿದ್ ಬ್ರೇಕಪ್ ಆಗೈತಲ್ಲ, ಆ ಕೇಸ್ನ ನೀನ ಹೆಂಗಾರ ಮಾಡಿ ತಗೊಂಡ ಕೋರ್ಟ್ ಒಳಗ್ ವಾದ ಮಾಡಿ ಕಿಪಿಗೆ ಏನ್ರ ನ್ಯಾಯ ಕೊಡ್ಸ್ಬೇಕ.
ಹಾ.
ನಿನ್ ಕೈಲಿ ಆಗ್ಲಿಲ್ಲ ಅಂದ್ರೆ ಹೇಳ, ನಾ ವಾದ ಮಾಡಿ ನಾ ಕಿಪಿಗ್ ನ್ಯಾಯ ಕೊಡಿಸ್ತೇನೆ.
ಏನು ದೊಡ್ಡ ಅವನು ಹೊಸಡಿಕೆ ಎ ಬಿ ಸಿ ಡಿ ಬರದಲ್ಲ ನಿನಗೆ.
ಓ
Me me not telling A B C D ಮಾಮ, twelfth pass I am telling A B C D.
A B C D.
Video ನೋಡಕ್ ಕುಂತವ್ರ ಎಲ್ಲ ಓಡ್ ಹೋಗಿಂಗೆ. ಕಿಪಿ, ನಿನ್ ಸಂಬಂಧ ಮಾಮ ನನ್ ಮಾನ ಮರ್ಯಾದೆ ಎಲ್ಲ ತೆಗ್ಯಾಕ್ ಕುಂತಾನೆ.
ಓ, ನಿಂಗೆ ಮಾನ ಮರಿ ಕಲಿಯೋ ಕೆಲಸ ನಾವೇನ್ ಮಾಡಿದೀವಿ?
ಗೊತ್ತಿಲ್ಲ ನಿನಗೆ, ಏನೋ ಮಾಡಿ ನೀನು.
ನಾವೇನ್ ಮಾಡಿದೀವಿ?
ನನಗ ಅಂತಿ, ನಿನ್ ಸಂಬಂಧ ಏನೇನ್ ಮಾಡಿಲ್ಲ ನಾನು.
ನೀನ್ ನೀ ನನಗ್ ಏನ್ ಮಾಡಿದ್ದೆ? ಆನ್ಸರ್ಗೆ ಉತ್ತರ ಕೊಡ್ ನೋಡೋಣ.
ಏನ್ ಮಾಡಿದ್ಯಾ?
ಆನ್ಸರ್ಗೆ ಹೆಂಗ್ ಉತ್ತರ ಕೊಡ್ಲಿಕ್ಕೆ ಕಿಪಿ?
ಉತ್ತರ.
ಕ್ವಶನ್ ಕೇಳಿದ್ರೆ ಪರ್ಫೆಕ್ಟ್ ಆಗಿ ಇಂಗ್ಲಿಷ್ ಒಳಗ ಉತ್ತರ ಕೊಡ್ತಿದ್ದೆ ನಿನಗೆ.
ಎ ಬಿ ಸಿ ಡಿ ಬರಲ್ಲ ನನ್ನ ಮಗ್ಗ.
ಯಪ್ಪ ಮಾಮ, ಗೊತ್ತಾಯ್ತ್ ಬಿಡಪ್ಪ, ನಾಲ್ಕು ಅಕ್ಷರ ಇಂಗ್ಲಿಷ್ ಒಳಗ ಟಾಕಿಂಗ್ ವಿತ್ I am ಕಿಪಿ.
ನಾಲ್ಕು ಅಕ್ಷರ ಕಲಿಯೋಕ್ ಯೋಗ್ಯತೆ ಇಲ್ದಿರೋ ನೀನೇ ಇಷ್ಟ್ ಮಾತಾಡಿದ್ರೆ, ಡಬಲ್ ಡಿಗ್ರಿ ಮಾಡ್ಕೊಂಡಿರೋ ನಾನ್ ಇನ್ ಎಷ್ಟ್ ಮಾತಾಡ್ಬೇಕು?
ಅಯ್ಯೋ. ಹಾ.
You illiterate.
You illiterate fool ಅಂದ್ರೆ ಏನ್ ಮಾಮ?
O full. ಅಯ್ಯೋ, ವಿಡಿಯೋ ಬೆಂಕಿ ಅಲ್ಲ ಗೈಸ್. Next video guys. ಓ
ಎದ್ದಿರ್ನಿಲ್ಪ.
ಎದ್ದಿಲ್ಲ ಎದ್ದಿಲ್ಲ.
ಏ ದೇವ್ರ ಕೈ ಮುಗಿಲಿ ಅಲ್ಲಿ.
ಓ ಸೊಗಬ ಮೈ
ಲೇ, ಮುಂದ್ ಮುಂದೆಲ್ಲ ಐತ ಅವಂದ ಯಾಕೆ ನೋಡಕ್ ಹೋತಿ?
ಚಿತ್ರ ಚಿತ್ರ ಚಿತ್ರ.
ಒಳ್ಳೆ ಮನ್ಸಿಂತ್ರ ಇಲ್ಲಿ ನೋಡ್ಲೆ, ಇಲ್ಲದನ್ ದೇವ್ರ.
ಬೃಂದಾವನನ ಹುಡುಕಿದ್ ನಾನು.
ಆದ್ರ ಬಂದಾಗೊಮ್ಮೆ ನಾಷ್ಟ ಮಾಡಿ ಕಳ್ಸಿದ್ ನಾನು.
ಓ ನಾನು
ಅದ್ರ ದಾನ ನಾವ್ ನಿಮಗ್ ಕೊಟ್ಟಿದ್ದು.
ಕೇಳು
ಆ ಬಂದ್ಬಿಡ್ರ ಅದಕ್ಕ ಆ ದಾನ ಇಸ್ಕೊಂಡ್ ನಾವಲ್ಲ, ನಮ್ಮ ಮಾವ.
ಹುಚ್ಚ ನನ್ನ ಮಗನ.
ಯಾರಾದ್ರೂ ನಮ್ನು ಪಟಾಯಿಸ್ಕೊಳ್ಳಿ.
ಮಾವ ಬುಟ್ಟ
ಏ ಪಟಾಯಿಸ್ತಂತವ್ರಿ, ನಾಳೆ ಹತ್ತವ್ರಿಗೆ ಅಲ್ಲೇ ಪೆಟ್ಟೆ ಅಂಗಡಿಯಿಂದ ನೀವು ಬಂದ್ ಪಕ್ಕ ಪಟಾಯಿಸ್ತಾ ನೀವ ಬಾರಿ ಅದಾನ.
ಪಕ್ಕ ಪಡಾಯಿಸ್ತಾರೆ. ಹಾ
ಸರಿ, ನೀ ಗಂಡ್ಸೋ ಹೆಂಗ್ಸೋ?
ಹಾ
ಮೀಸಿ ಅದಾವು, ದಾಡಿ ಅದಾವು ಅಂದ್ರ ಅಂಟಿ ನಿಮ್ಗೆ ಯಾಕೆ ಡೌಟ್ ಬಂತ್ರಿ? ಏನ್ ಇರ್ಬೇಕ್ರಿ ಇವ?
ಯಾಕೆ ಡೌಟು?
ಎರಡೂ ಅಲ್ಲ ಅನ್ಸುತ್ತೆ ಬಿಡು.
ಅಯ್ಯೋ, ಎರಡೂ ಅಲ್ಲ ಅನ್ಸುತ್ತೆ ಬಿಡು. Next video.
I am Swathi,
I am Koti, M B S student, sorry M B B S student.
medical student.
ಹಾ ಗೊತ್ತಾ?
ಗೊತ್ತ ನಿಮಗ್? ಹೆಂಗ್ ಗೊತ್ತ ನಿಮಗ್? ಯಾರು ಹೇಳಿದ್ರ?
ಹೆಂಗ್ ಗೊತ್ತಾ?
ಬೇ ಚಿಗವ, ನೀ ಏನ್ರ ಹೇಳೇನ್ವಾ?
ನೀನ್ ಹೇಳ್ದೇನ?
ಹೇಳಿಲ್ಲ ರೀ ರೇಷ್ಮಂಟಿ, ನೀವೇನ್ರ ಹೇಳಿರ ಮತ್ತ ನಾ ಎಮ್ ಎಂ ಎಸ್ ಹೋದೆ?
ಹೇಳಿಲ್ಲ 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 ಬಿಡವ್ರ ಯಾರು ಹೇಳಿಲ್ಲ.
ನಾನೇ ನಿಮ್ಮನೆ ಕೆಲ್ಸದೋಳ?
ಮತ್ ಯಾರ್ ಹೇಳಿದ್ರ?
ಓಯ್ ಮಾಮ, ಹಿತ್ತಲಕ್ಕ ಕರಿಬೇಡ ಮಾಮ.
ಏನ?
ಸುದ್ದಿ ಮೊದ್ಲ ರೇಷ್ಮಂಟಿ ಬೈದಿದ್ದ ತಲಿ ಕೆಟ್ಟತಿ.
ಓ
ಸುಮ್ಮ ಕುಂದ್ರ, ಇಲ್ಲ ನಿಮ್ ಟೀಚರ್ ಕರಿತೇನೆ ನೋಡ.
ತಲೆ ಕೆಟ್ಟೈತೆ.
ಮತ್ತಿಲ್ಲ ಟೀಚರ್
ಕರಿ ಕರಿ.
ಸರ್ ಅಂತ ಕರಿ.
ಹ್ಞೂ ಮಾಮ ಕರಿತೇನೆ ನೋಡಿ ಈಗ.
ಹಾ
ಸರ
ನೂರಾರು ಆಸೆ.
ಅಲ್ಲ ಅವನವನ ಸರ್ ಏನ್ ಟೀಚರ್ ಮಾವ ಇವ್ರ?
ಇವರು ಸಾಮಾನ್ಯ ಮನೋವೈದ್ಯರಲ್ಲ,
ಮತ್ತಾರು ಹೊನ್ನಳ್ಳಿ ಡಾಕ್ಟರ್ ಏನವ್ರ?
ಅಮೆರಿಕಾದಲ್ಲಿ ಓದಿ ಚಿನ್ನದ ಪದಕ ಪಡೆದವರು.
ಹೌದ, ಹಂಗಂದ್ರ ನಮ್ಮ ಮಾಮಾಗ ಬಿ ಪಿ ಬಾಳ ಐತಿ, ನಾಳೆ ಇವ್ರ ದವಾಖಾನಿಗೆ ಕರ್ಕೊಂಡ್ ಹೋಕ್ಕೇನಿ.
ಏನಲ್ಲ ಬಿ ಪಿ ಬಿ ಪಿ ಅಲ್ಲಿ ಹನುಮಂತ ಬಾವಿ.
ಓಕೆ. ಓ ವಾಟ ಕಿತ್ಕೊಳ್ಳಿ ಅವನ್, ಬೇಡ ಬಿಡಿ ಗೈಸ್. Next video.
ಏಯ್, ನನ್ ಮದ್ವೆ ಆಗಿರೋಳು,
ಯಾಕೆ ಮದ್ವೆ ಆದ್ಮೇಲೆ ಲವ್ ಮಾಡಂಗಿಲ್ವಾ?
ನಂಗ್ ವಯಸ್ಸಿಗೆ ಬಂದಿರೋ ಮಗಳಿದ್ದಾಳೆ.
ವಯಸ್ಸಿಗೆ ಬಂದಿರೋ ಮಕ್ಳಿದ್ರು ಈ ಟಕಳನ್ ಜೊತೆಗೆ ಈ ತರ ಕಿತ್ತೋಗಿರೋ ವಿಡಿಯೋ ಮಾಡಕತ್ತಿಯಲ್ಲ, ಗೊತ್ತಾಯ್ತ್ ಬಿಡು, ನೀ ಪೂರ್ತಿ ಬರ್ಗೆಟ್ಟಿ ಬಿಟ್ಟಿ.
ಬಿಡ್ಲೆ ಅವನು ಅವನ್. ಹ್ಮ್ ರೇಷ್ಮಾ ಆಂಟಿ, ಟಕ್ಲೆ ಮಾಮ full famous. Next video.
Madam, ನಿಮ್ದಕ್ಕೆ ಅಂಕಲ್ ಫಾರಿನ್ ಗಿಂದ ಬಂದಿದ್ದಾರೆ ಅಲ್ಲ,
ಹಾ,
ಹಾ
ಅವ್ರು ನಮ್ದಕ್ಕೆ ಬೆಳಗ್ಗೆ ಕೋಪದಾಗ ಇಂಗ್ಲಿಷಾಗೆ ಫಕ್ಯುಗೆ ಬೋಲ್ದ್ಯಾ ಮೇಡಮ್. ಐಸಾ ಬೋಲೋ ತೋ ಕ್ಯಾ ಮೇಡಮ್?
ಓ
ಹಾಗಂದ್ರೆ ಧನ್ಯವಾದ ಅಂತ ಬಶೀರ್ ಭಾಯ್.
ಅಯ್ಯೋ, ಇಸ್ಕಿ ಮಾಕ ಧನ್ಯವಾದ, ನಾ ಬೇರೆ ಏನೋ ಅನ್ಕೊಂಡು ಇವತ್ತು ನೀವು ಅನ್ಕೊಂಡೆ.
ಓ ಗೊತ್ತೇ ಇರ್ಲಿಲ್ವಲ್ಲ ಗುರು ನಮ್ಗೆ.
ಹೋಗ್ಲಿ ಬಿಡಿ, ಹೋಗ್ಲಿ ಬಿಡಿ. ಮತ್ತೆ ಬಶೀರ್ ಭಾಯ್, ಈ ತಿಂಗಳಿಂದ ನಿಮಗೆ ಐದು ಸಾವಿರ ಜಾಸ್ತಿ ಸಿಗುತ್ತೆ ಸಂಬಳ.
ಪಾಂಚ್ ಹಜಾರ್
ಹಾ ಹಾ,
ಓ
ಕೈಕೋ ಮೇಡಮ್.
ನೀವು ತುಂಬಾ ಚೆನ್ನಾಗಿ ಕೆಲಸ ಮಾಡ್ತೀರಾ ಬಶೀರ್ ಭಾಯ್, ಇಟ್ಕೊಳ್ಳಿ, it's okay.
ಅಯ್ಯೋ, ನಮ್ಮ ನಮ್ಮ ವೈಫ್ಗೆ ಖುಷಿಗೆ ಆಗ್ಬಿಡ್ತಾರೆ ಮೇಡಮ್.
ಓ ನಿಮ್ದಕ್ಕೆ ಏನ್ ಹೇಳೋದು ನಮ್ದಕ್ಕೆ?
ನಿಮ್ದಕ್ಕೆ ಹೆಂಗ್ ಹೇಳೋದು ಹೆಂಗ್ ಹೇಳೋದು? ಹಾ, ನಿಮ್ದಕ್ಕೆ ಪಕ್ಕೆ ಮೇಡಮ್.
ವಾಪಸ್ಸು ಹೊಂಟೋಗು ಶಿವನೇ,
ಬ್ಯಾಗು ಹಿಡಿ
ಸೀದಾ ನಡಿ. ಏನ್ ಹೇಳ್ತೀರ ಗೈಸ್ ಇದಕ್ಕೆ? ಧನ್ಯವಾದ ಬೋಲ್ತು. Next video.
ಆ ಮನೆಗೆ ಹೋಗ್ಬಿಟ್ಟು ಬಂದ ಬಡ್ಡಿ ಮಗನೇ, ಧೈರ್ಯ ನಿನ್ಗೆ?
ಯಾತಪ್ಪ? ಹಾ
ಮೊದ್ಲು ಇಲ್ಲಿ ಇಟ್ಬಿಟ್ಟು ಅಲ್ಲಿ ಹೋಗ್ಬೇಕು. ಗಾಳಿ ಬೀಸಿದ್ರೆ ನಮ್ಮನೆ ಕಡೆ ಬೀಸ್ಬಿಟ್ಟು ಆ ಕಡೆ ಹೋಗುತ್ತೆ ಅಂತದ್ರಲ್ಲಿ ಅಲ್ಲಿ ಇಟ್ಬಿಟ್ಟು ಹೆಂಗೆ ಬಂದೆ ಇಲ್ಲಿಗೆ?
ಏನ? ಓ ಏನು
ಹುಳಿ ಹುಳಿ ಸ್ನೇಹ ಮಾಡ್ಬೇಕು, ಕತ್ತೆ ಸ್ನೇಹ ಅಲ್ಲ. ಮಂಜಪ್ಪ,
ನಂಜಪ್ಪ?
ಈ ಊರಲ್ಲಿ ಯಾವ ಬಡ್ಡಿ ಮಗನು ನನ್ನ ಹೆಸರು ಕೂಗಿಲ್ಲ ಅಂತಂದ್ರೆ ನೀನ್ ಕೂಗಿದ್ಯಾ? ನಾನೇನ್ ನಮ್ಮ ಮನೇಲಿ ಎಣ್ಣೆ ಐತೆ ಅಂತ ಬೋಯ್ದಾಕಿದ್ದೀರಲ್ಲ.
ಹಾ ತಗೋ. ಏನ್ ಗುರು ಇದು? ನಮ್ ನಂಜಪ್ಪ ಈ ತರ ಗುಂಜಪ್ಪ ಆಗೋಗವ್ರೆ. Next video.
ಅಪ್ಪ, ಅವಳು ನನ್ನನ್ನು ಇಷ್ಟಪಡ್ತಾಳೆ, ನಾನು ಅವಳನ್ನ ಇಷ್ಟಪಡ್ತಾ ಇದ್ದೀನಿ.
ಹಾ ಆಯ್ತು.
ಮದುವೆ ಆದ್ರೆ ನಾನು ಇವಳನ್ನೇ ಆಗೋದು, ಬೇರೆ ಯಾರನ್ನೂ ಆಗಲ್ಲ. ನಿನ್ನ ಹತ್ರ ಏನಾಯ್ತೆ ಮದುವೆ ಆಗಕ್ಕೆ? ಐದು ಎಕರೆ ಜಮೀನು ಐತೆ. ಲೋ ಮಗನೇ, ನಿನ್ನ ಹೆಸ್ರಲ್ಲಿಲ್ಲ, ನನ್ನ ಹೆಸ್ರಲ್ಲಿರೋದು ಅದು ಜಮೀನು. ಏನ್ ಹುಡುಕ್ತಾ ಇದೆಯಾ? ಕಾಲಕ್ಕೆ ಬೀಳ ಅಮ್ಮಂಗೆ.
ಓ ಹೊಯ್, ಇದೇನ್ ಗುರು ಆಸ್ತಿಗೋಸ್ಕರ? ದೇವ್ರೇ ನೀನೇ ನೋಡ್ಕೊಳಪ್ಪ. ನೆಕ್ಸ್ಟ್ ವಿಡಿಯೋ ಯಪ್ಪ, ಪುನೀತ್ ರಾಜ್ಕುಮಾರ್ ಅವ್ರದ್ದು.
ನಮ್ಮನ್ನೆಲ್ಲ ಯಾಕಪ್ಪ ತೆಗಿತೀಯಾ?
ಟೂ ಇನ್ ಒನ್ ಅಡಿಗೆ ಚೆನ್ನಾಗಿದ್ರೆ ಮುಂದಿನ ಮದ್ವೆಗೆ ಬಂದು ಕರೀಲಿ ಅಂತ, ಚೆನ್ನಾಗಿಲ್ದಿದ್ರೆ ಹುಡ್ಕೊಂಬಂದು ಹೊಡಿಲಿ ಅಂತ.
ಕರೀಲಿ ಹೊಡಿಲಿ ಅಂತ.
ಓ ಬೊಲೆ ಆಸಾಮಿನಪ್ಪ ಏನು.
ಕ್ರೇಜಿ ಅಲ್ಲ? ಅಯ್ಯೋ, ಹೆಂಗಿತ್ತು guys video? Next video and last video. ಕಳ್ಳಿ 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 ಚೆಲ್ವಾ, ಫಸ್ಟ್ ಕಟಿಂಗ್ ಮಾಡಿಸು. ಅಯ್ಯೋ, ಫಸ್ಟು ಕಟಿಂಗ್ ಮಾಡ್ಸಪ್ಪ ಚೆಲ್ವಾ, ಆಮೇಲೆ ಏನೇನೋ ಅನ್ಕೊಬಿಟ್ಟರು. ಗೈಸ್, ಇವತ್ತಿನ ವಿಡಿಯೋ ಎಲ್ಲ ಮಸ್ತಿದ್ದೋ, ಮಸ್ತಾಗಿ ಎಂಜಾಯ್ ಮಾಡಿದ್ರಿ ಅಂತ ನಾನು ಭಾವಿಸ್ತೀನಿ. ಸೊ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿಗಂಟ ನಮ್ಮ ಚಾನಲ್ನ ನೋಡ್ತಾ ಇರಿ, ನಗ್ತಾ ಇರಿ, ಎಲ್ರೂ ನಗಿಸ್ತಾ ಇರಿ.